ಬುರುಡೆ ಗ್ಯಾಂಗ್ ಧರ್ಮಸ್ಥಳದ ವಿರುದ್ಧದ ಷಡ್ಯಂತ್ರಗಾರರ ತಂಡ ರಾಜ್ಯ ಸರ್ಕಾರಕ್ಕೆ ಮಖಮಲ್ ಟೋಪಿ ಹಾಕಿದೆ, ರಾಜ್ಯ ಸರ್ಕಾರಕ್ಕೆ ಮಾರಾ ಮೋಸ ಮಾಡಿದೆ. ಮೇ 5ನೇ ತಾರೀಕು ಇವರು ಸುಪ್ರೀಂ ಕೋರ್ಟ್ನಲ್ಲಿ PIL ಸಲ್ಲಿಸಿದ್ರು. ಸುಪ್ರೀಂ ಕೋರ್ಟ್ ಉಗಿದು ಉಪ್ಪಿನಕಾಯಿ ಹಾಕಿ ವಾಪಸ್ ಕಳಿಸಿತ್ತು ಇವರನ್ನ. PIL ಅಂದ್ರೆ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ. ನಿಮ್ಮದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಲ್ಲ, ಪ್ರೈವೇಟ್ ಇಂಟ್ರೆಸ್ಟ್ ಲಿಟಿಗೇಷನ್ನು, ಪೈಸಾ ಇಂಟ್ರೆಸ್ಟ್ ಲಿಟಿಗೇಷನ್ನು, ಪೊಲಿಟಿಕಲ್ ಇಂಟ್ರೆಸ್ಟ್ ಲಿಟಿಗೇಷನ್ನು, ಪ್ರೈವೇಟ್ ಇಂಟ್ರೆಸ್ಟ್ ಲಿಟಿಗೇಷನ್ನು ಅಂತ ಸುಪ್ರೀಂ ಕೋರ್ಟ್ ತನ್ನ ಜಡ್ಜ್ಮೆಂಟ್ನಲ್ಲಿ ಬರೆದಿತ್ತು. ದ್ವಿಸದಸ್ಯ ಪೀಠದ ಜಡ್ಜ್ಮೆಂಟ್ನಲ್ಲಿ ಈ ಕಟುವಾದ ಶಬ್ದಗಳಲ್ಲಿ ಟೀಕಿಸಿ ಇವರ PIL ಅನ್ನ ವಜಾಗೊಳಿಸಿತ್ತು. ಆ ವಿಷಯವನ್ನ ಮುಚ್ಚಿಟ್ಟು ರಾಜ್ಯದಲ್ಲೊಂದು ಹಂಗಾಮ ಸೃಷ್ಟಿ ಮಾಡಿ ರಾಜ್ಯ ಸರ್ಕಾರದ ಮೂಲಕ SIT ರಚನೆ ಮಾಡಿಸಿಕೊಂಡಿತು ಈ ತಂಡ. ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ನಲ್ಲಿ ಪಾರ್ಟಿ ಯಾರ್ಯಾರನ್ನ ಮಾಡಿದ್ರು, ಅದು ಇಂಪಾರ್ಟೆಂಟ್. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, CBI, Dharmasthala Manjunatha ದೇವಸ್ಥಾನದ ಟ್ರಸ್ಟ್ ನಿರಂತರವಾಗಿ ಹೇಳ್ತಾ ಬಂದದ್ದು ದೇವಸ್ಥಾನದ ಮೇಲೆ ಏನೂ ದಾಳಿ ನಡೆಸಿಲ್ಲ, ದೇವಸ್ಥಾನದ ಬಗ್ಗೆ ನಾವೆಲ್ಲ ಮಾತಾಡಿದ್ದೀವಿ ಅಂತ. ಆದರೆ ಇವರು ಸಲ್ಲಿಸಿದ್ದ PIL ನಲ್ಲಿ ಪಾರ್ಟಿ ಆಗಿದ್ದದ್ದೇ ಮಂಜುನಾಥ ಸ್ವಾಮಿ ದೇವಸ್ಥಾನದ ಟ್ರಸ್ಟು. ಜೊತೆಗೆ PIL ನಲ್ಲಿ ವೀರೇಂದ್ರ ಹೆಗ್ಗಡೆ ಅವರ ಹೆಸರನ್ನ ಉಲ್ಲೇಖ ಮಾಡಿದ್ರು. ಕರಾವಳಿ ಭಾಗದಲ್ಲಿ ಭಾರಿ ಪ್ರಭಾವಿ ಇವರು. ವೀರೇಂದ್ರ ಹೆಗ್ಗಡೆ, ಹರ್ಷೇಂದ್ರ ಹೆಗ್ಗಡೆ ಅವರ ಹೆಸರುಗಳನ್ನ ಉಲ್ಲೇಖಿಸಿದ್ದರು PIL ನಲ್ಲಿ. ಇವರ ಪ್ರೇಯರ್ ಏನೇನಿತ್ತು ಅನ್ನೋದನ್ನ ನೋಡ್ತಾ ಇದ್ದೀರಿ.
ಸುಪ್ರೀಂ ಕೋರ್ಟ್ನಲ್ಲೊಂದು PIL ಸಲ್ಲಿಸಿದ್ವಿ. ಸುಪ್ರೀಂ ಕೋರ್ಟ್ ಇಂಥ ಎಲ್ಲ ಮಾತುಗಳನ್ನ ಹೇಳಿ ನಮ್ಮ PIL ಅನ್ನ ವಜಾ ಮಾಡಿದೆ. ಆದರೂ ನೀವು SIT ರಚಿಸಿ ತನಿಖೆ ನಡೆಸಿ ಅಂತೇನಾದರೂ ಮನವಿ ಮಾಡಿಕೊಂಡಿದ್ದರೆ ಆಗ ಮೆಚ್ಚಬಹುದಿತ್ತು, ಅದನ್ನ ಮೆಚ್ಚಬಹುದಿತ್ತು. ಧರ್ಮಸ್ಥಳದಲ್ಲಿ ಮಹಿಳೆಯರ ಹತ್ಯೆಗಳನ್ನ ಅರ್ಜಿದಾರ ಅರ್ಥಾತ್ ಚಿನ್ನಯ್ಯ ಕಣ್ಣಾರೆ ನೋಡಿದಾನೆ, ಕೊಳೆತ ಶವಗಳನ್ನ ವಿಲೇವಾರಿ ಮಾಡಿದಾನೆ. ಸ್ಥಳೀಯ ಪೊಲೀಸರನ್ನ ಇವರು ಭ್ರಷ್ಟರನ್ನಾಗಿಸಿ ತಮ್ಮ ಹಿಡಿತದಲ್ಲಿಟ್ಕೊಂಡಿದ್ದಾರೆ. ಅರ್ಜಿಯಲ್ಲಿದ್ದ ಅಂಶಗಳಿವೆಲ್ಲ. ಅದರಲ್ಲಿ ತಲೆಬುರುಡೆಯ ಫೋಟೋನೂ ಇತ್ತು, ಅದರ ಪಕ್ಕದಲ್ಲಿ ಒಂದಷ್ಟು ಮಣ್ಣು, ಅಲ್ಲಿಂದಲೇ ತಂದದ್ದು ಅಂತ ಪ್ರೂವ್ ಮಾಡೋದಕ್ಕೆ. ಸರ್ಕಾರಕ್ಕೆ ಹಾಕಿದ ಮಖಮಲ್ ಟೋಪಿ ಹೆಂಗಿದೆ ನೋಡಿ. ಸರ್ಕಾರದ ಕಣ್ಣಿಗೆ ಮಣ್ಣೆರಚಿ SIT ರಚನೆಯಾಗುವಂತೆ ನೋಡಿಕೊಂಡರು. ಮುಖ್ಯಮಂತ್ರಿಗಳನ್ನು ಕೇಳಿದ್ರೆ ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ ಈ ವಿಷಯ. ಅರೆ, ಹೋಮ್ ಮಿನಿಸ್ಟರ್ಗೆ ಗೊತ್ತಿಲ್ಲ ರೀ, ಲಾ ಮಿನಿಸ್ಟರ್ಗೆ ಗೊತ್ತಿಲ್ಲ. ಇವರು ಮೇನಲ್ಲೇ ಸುಪ್ರೀಂ ಕೋರ್ಟಿಗೆ ಹೋಗಿ ಉಗಿಸ್ಕೊಂಡು ಬಂದಿದ್ದಾರೆ ಅನ್ನೋದು ರಾಜ್ಯದ ಮುಖ್ಯಮಂತ್ರಿಗಳಿಗೂ ಗೊತ್ತಿರಲಿಲ್ಲ, ಲಾ ಮಿನಿಸ್ಟರ್ಗೂ ಗೊತ್ತಿಲ್ಲ, ಹೋಮ್ ಮಿನಿಸ್ಟರ್ಗೂ ಗೊತ್ತಿಲ್ಲ.
ಪ್ರಶ್ನೆ ಮಾಡಿದ್ರೆ ಯಾರ್ಯಾರು ಏನೇನು ಹೇಳಿದ್ರು ಕೇಳಿಸ್ಕೊಳ್ಳಿ.
Sir, Dharmasthala case sir.
ಇಲ್ಲ, ಬಂದಿಲ್ಲ. ಇವತ್ತು ಕ್ಯಾಬಿನೆಟ್ನೊಳಗೂ ಈ ವಿಷಯ ಬರಲಿಲ್ಲ. Subject regarding Dharmasthala episode is in any way in the agenda, nor we have discussed that subject. ಇಲ್ಲ, ಬಂದಿಲ್ಲ. ಇವತ್ತು ಕ್ಯಾಬಿನೆಟ್ನೊಳಗೂ ಈ ವಿಷಯ ಬರಲಿಲ್ಲ. Subject regarding Dharmasthala episode is in any way in the agenda, nor we have discussed that subject. ಇಲ್ಲ, ಬಂದಿಲ್ಲ. ಇವತ್ತು ಕ್ಯಾಬಿನೆಟ್ನೊಳಗೂ ಈ ವಿಷಯ ಬರಲಿಲ್ಲ. ಸಬ್ಜೆಕ್ಟ್ ಇಲ್ಲ, ಬಂದಿಲ್ಲ. ಇವತ್ತು ಕ್ಯಾಬಿನೆಟ್ನೊಳಗೂ ಈ ವಿಷಯ ಬರಲಿಲ್ಲ. Subject regarding Dharmasthala episode is in any way in the agenda, nor we have discussed that subject. ಇಲ್ಲ, ಬಂದಿಲ್ಲ. ಇವತ್ತು ಕ್ಯಾಬಿನೆಟ್.
ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಇದೆ, case ಹಾಕಿ ಅದು ವಜಾ ಆದ್ರೂ ಕೂಡ ಅವ್ರು ಬಂದು ನಿಮ್ಮ ಹತ್ರ SIT ಮಾಡಿಸಿದ್ದಾರೆ.
No, I will not react. I will not react now. ಗೊತ್ತಿಲ್ಲಪ್ಪ, ಅದನ್ನ ತಿಳ್ಕೊಂಡಲ್ವ ಹೇಳ್ಬೇಕು ನಾನು. ನೀವು ಬಂದು ಹೇಳ್ಬಿಟ್ರೆ what do I say?
ಅಲ್ಲ, ಈಗ ಸರ್ಕಾರದ ನಡೆಗೆ ಹಿನ್ನಡೆ ಅಂತ ಸರ್ ಈ ವಿಚಾರ.
ಆಮೇಲೆ ನೀವೇ ಹೇಳ್ತೀರಾ ಗೊತ್ತಿಲ್ಲ ಮಂತ್ರಿ ಅಂತ.
PIL ವಜಾ ಆಗಿದ್ರು ಗೌರ್ಮೆಂಟು ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಮಾಡ್ತಾ ಇದೆ. ಪಬ್ಲಿಕ್ಕು, ನೀವೆಲ್ಲ ಟಿವಿಯವರೆಲ್ಲ ಅದನ್ನೆಲ್ಲ ಭಾಳ ದೊಡ್ಡದಾಗೆ ಬಿಂಬಿಸಿದ್ರು. ಸೊ ಆ ದೃಷ್ಟಿಯಿಂದ PIL ವಜಾ ಆಗಿದ್ದು ಕೂಡ ಸರ್ಕಾರಕ್ಕೆ ಲೇಟಾಗಿ ನಮಗೆ ಗೊತ್ತಾಗಿದೆ. ಬಟ್ ಅದು ಬೇರೆ ವಿಚಾರ. ಅದು ಅವರೇನೋ ಆದೇಶಕ್ಕೇನೋ ಹೋಗಿದ್ರು, ನೀವು ಅಲ್ಲೇ ಹೋಗಿ ಅಂತೇನೋ ಕಳಿಸಿದ್ದಾರೆ, ಅದು ಕೂಡ ನಮಗೆ ಅರಿವಿದೆ. ಈಗ ಕಾನೂನು ಚೌಕಟ್ಟಿನಲ್ಲಿ ಒಂದು ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತೇಳಿ ಇನ್ವೆಸ್ಟಿಗೇಷನ್ ಮಾಡಿದೆ. ರಿಪೋರ್ಟ್ ಇನ್ನೂ ಬಂದಿಲ್ಲ, ಬಂದ ಮೇಲೆ ಮಾತಾಡೋಣ. ಈ ಮಧ್ಯದಲ್ಲಿ ಕೆಲವೆಲ್ಲ ಏನೇನಿದೆ ಅನ್ನೋದನ್ನು ಸತ್ಯ ಎಲ್ಲ ಹೊರಗಡೆ ಎಲ್ಲ ನೀವು ತೋರಿಸ್ತಾ ಇದ್ದೀರಿ, ಜನಕ್ಕೂ ಗೊತ್ತಾಗ್ತಾ ಇದೆ.
ವಜಾ ಆಗಿರ್ತಕ್ಕಂಥ ಉದ್ದೇಶ it is not a public litigation case ಅಂತ ಆಗಿರ್ತಕ್ಕಂಥದ್ದು. ಇಲ್ಲಿ ಬಂದಿರತಕ್ಕಂಥದ್ದು ಬೇರೆ ಇದೆ. They have gone for different case for an PIL, thinking that is a public litigation case. ಇಲ್ಲಿರ್ತಕ್ಕಂಥದ್ದು ಅದಕ್ಕೆ ರಿಲೇಟ್ ಇಲ್ಲ ಅಂತ ನನ್ನ ಭಾವನೆ. I don't know.
ಹೋಮ್ ಮಿನಿಸ್ಟರ್ ನಿಮಗೆ ಜಾಸ್ತಿ ಸ್ಪಷ್ಟೀಕರಣ ಕೊಡಬಹುದು ಅದ್ರ ಬಗ್ಗೆ.
ಏನೋ ಒಂದು ಷಡ್ಯಂತ್ರ ಇದೆ, ಧರ್ಮಸ್ಥಳದ ಮೇಲಿನ ವಿಶ್ವಾಸ, ಪೂಜ್ಯರ ಮೇಲಿನ ವಿಶ್ವಾಸ ಕಡಿಮೆ ಮಾಡಬೇಕಂತ ಒಂದು ಷಡ್ಯಂತ್ರ ನಡೀತಾ ಇದೆ ಅಂತ ಹೇಳಿ ನಾವು ಕೂಡ ಹೇಳ್ತಾ ಇದ್ವಿ. ಸೊ SIT ರಚನೆ ಮಾಡಿದ್ದೇ ಅದನ್ನು ಅದರ ಹಿಂದಿನ ಸತ್ಯಾಸತ್ಯತೆ ತಿಳಿದು ಒನ್ಸ್ ಫಾರ್ ಆಲ್ ಕ್ಲೀನ್ ಆಗಲಿ ಅನ್ನುವಂಥ ಒಂದು ಇದಕ್ಕೆ. ಸೊ ಯಾರ್ಯಾರನ್ನ ದಾರಿ ತಪ್ಪಿಸ್ತಾ ಇದ್ದಾರೋ ಬುರುಡೆ ಗ್ಯಾಂಗು ತಾವು ಕೂಡ ನೋಡ್ತಾನೆ ಇದ್ದೀರಲ್ಲ. ಬಟ್ ನಮ್ಮ ಸರ್ಕಾರ ಆಗಲಿ, ಪೊಲೀಸ್ ಇಲಾಖೆ ಆಗಲಿ, ಅದ್ರ ಬಗ್ಗೆನೂ ಕೂಡ ಕಾನೂನು ಚೌಕಟ್ಟಿನಲ್ಲಿ ಕ್ರಮ ತೆಗೆದು.
ಇದು Asianet news network ಪ್ರಸ್ತುತಿ.